ಹಾಯ್ ವೀಕ್ಷಕರೇ, ಈ ವಿಡಿಯೋ ಬಂದು ಭಾಗ ಇಪ್ಪತ್ತೇಳು. ನೀವೇನಾರ ಮುಂಚಿನ ಇಪ್ಪತ್ತಾರು ಭಾಗಗಳನ್ನು ನೋಡಿಲ್ಲ ಅಂದರೆ ಫಸ್ಟು ಆ ಇಪ್ಪತ್ತಾರು ವಿಡಿಯೋ ನೋಡ್ಬಿಟ್ಟು ನಮ್ಮ ಭಾಗ ಇಪ್ಪತ್ತೇಳನ್ನು ನೋಡಿ, ನಿಮಗೆ ಸ್ಟೋರಿ ಅಂತ ಅರ್ಥ ಆಗುತ್ತೆ ಮತ್ತು ವಿಡಿಯೋ ಇಷ್ಟ ಆಗುತ್ತೆ. ಬನ್ನಿ, ತಡ ಮಾಡಬೇಡಿ, ವಿಡಿಯೋನ ಶುರು ಮಾಡೋಣ.
ಹಾಂ, ನಿಮ್ಗೊಂಚೂರು ನಾಚ್ಕಾಲ್ಗಂಡ್ರಲ್ಲ, ಅದೇನಂತ ತಲೆ ಹತ್ಕೊಂಡ್ ತಿರುಗ್ತೀರಪ್ಪ ಊರೊಳಗೆ. ಥೂ, ನಿಮ್ಮ ಜನ್ಮಕ್ಕೆ. ಹಾಂ, ನಿಮ್ಮ ಅಪ್ಪ ಅಮ್ಮ ನಿಮ್ಮಿಬ್ರಿಗೂ ಅದೇನು ಬುದ್ಧಿ ಕಲ್ಸಾರ ಏನೋ ನನಗಂತೂ ಗೊತ್ತಿಲ್ಲ ಕಣಪ್ಪ. ಅಲ್ಲ ಕಳ್ಳ, ನೀ ಎತ್ತ ದುಡ್ಕೊಂಡ್ ತಿನ್ನಕ್ಕೆ ಏನಾಯ್ತು ನಿಂಗೆ ರೋಗ? ಹಾಂ, ಏನಾರ ಬಂದೈತೆ ನಿನಗೆ? ಏನು ವಯಸ್ಸಾಯ್ತಾ? ಇಲ್ಲ ಕೈ ಕಾಲ್ಗೆ ಏನಾರ ಆಯ್ತಾ? ಹಾಂ, ಗುಂಡ್ ಕಾಲು ಇದ್ದಂಗಿದ್ಯಾ? ನೀ ಎತ್ತ ದುಡ್ಕೊಂಡ್ ತಿನ್ನಕ್ಕಲ್ವಾ? ಹಾಂ, ಕಳ್ತನ ಬರ ಮಾಡ್ಕೊಯ್ದಂತ ಕಳ್ತನವ. ಥೂ, ನಿನ್ನ ಮಕ್ ಬೆಂಕಿ ಇಕ್ಕ. ಅಯ್ಯೋ ಹೋಗ್ಲಿ ಬಿಡಿ ಬಾವ, ಅಪ್ರೂಪಕ್ಕೆ ಮನೆಗೆ ಬಂದಿದ್ದೀನಿ, ನೀವು ನೋಡ್ರೆ ಬಾಯಿಗೆ ಬಂದಂಗೆ ಬೈತಾ ಇದ್ದೀರಾ. ನನ್ನ ತಂಗಿ ಎಲ್ಲೋದ್ಲು? ಅಯ್ಯೋ ಒಳಗಿದ್ದಲ್ಲ ಹೋಗಪ್ಪ. ಇವನ್ ಬೇರೆ ಬಂದು ಅಡ್ಕ ಇಸ್ಕೊಂಬಿಟ್ನಲ್ಲಪ್ಪ, ಇನ್ನು ಯಾವತ್ತು ಹೋಗ್ತಾನೇನೋ ವಾಪಸ್ಸು. ತಂಗ್ಯವಾ
ಅಣ್ಣಯ್ಯ ಚೆನ್ನಾಗಿದೆ ಅಣ್ಣಯ್ಯ, ಇವಾಗ ಬಂದ?
ಉಳ್ಕೊಣವ, ಇವಾಗ ಬಂದೆ.
ಅಣ್ಣಯ್ಯ, ಊರ ಅಪ್ಪ ಅಮ್ಮ ಚೆನ್ನಾಗಿದ್ರಾ?
ಉಳ್ಕೊಂಡ್ ತಂಗ್ಯವ, ಚೆನ್ನಾಗಿದ್ರು. ಊರಿಗೆ ಒಂದ್ಸಲವ ಬರೋಕೆ ಹೇಳಿ ಮಾದೇವಿಯ, ಎಷ್ಟೋ ದಿನ ಆಯ್ತು ಬಂದು ಅಂತ ಹೇಳ್ತಾ ಇದ್ರು.
ಉಳ್ಕೋಣ, ಒಂದ್ಸಲ ಹೋಗ್ ಬರ್ಬೇಕು, ಬಹಳ ದಿನ ಆಯ್ತು ಹೋಗ್ ಬಂದು. ನಿಮ್ ಬಾವು ನಾನು ಒಂದ್ಸಲ ಹೋಗ್ ಬರ್ಬೇಕು. ಬಾ ಊಟ ಮಾಡೋಣ, ಹೊಟ್ಟೆಸ್ಬಿಟ್ಟೈತೆ.
ಏನು ಮಾಡಿದ್ಯಾಕ ಊಟಕ್ಕೆ?
ಕೋಳಿ ಸಾರು ಮಾಡಿದೀನಿ ಕಣಣ್ಣಯ್ಯ. ನನಗಂತೂ ಎರಡು ತಿಂಗಳಿಂದವ ಜೈಲೂಟ ತಿಂದು ತಿಂದು ಬಾಯ ಕೆಟ್ಟೋಗ್ಬಿಟ್ಟಿತ್ತು. ಎಷ್ಟೊತ್ತಿಗೆ ಊರಿಗೆ ಬಂದ್ಬಿಟ್ಟು ಕೋಳಿ ಸಾರು ಮಾಡ್ಕೊಂಡು ಉಣ್ತೀನಪ್ಪ ಅನ್ಸ್ಬಿಟ್ಟಿತ್ತು. ಅದಕ್ಕೆ ಇವತ್ತ ನೀನ್ ಬೇರೆ ಬರ್ತಾ ಇದೀನಿಂದಲ್ಲ, ಅದಕ್ಕೆ ಇವತ್ತು ಚೆನ್ನಾಗಿ ಜಡಿಯನ ಅಂದ್ಬಿಟ್ಟು ಕೋಳಿ ಸಾರು ಮುದ್ದೆ ಮಾಡಿದೀನಿ. ನಿಮ್ ಭಾವ ಎಲ್ಲೋದ್ರು? ಊಟ ಕರಿ ಅವ್ರು.
ಹಾ, ಕೋಳಿ ಸಾರ? ಹಂಗಾರೆ ಇವತ್ತ ಎರಡು ಮುದ್ದೆ ಜಡಿಯದ್ಯಾ? ನನಗೂ ನಾಲ್ಕು ವರ್ಷದಿಂದನೂ ಜೈಲೂಟ ತಿಂದು ತಿಂದು ಬಾಯ ಕೆಟ್ಟ ಕೆರಾಡ್ದೋಗ್ಬಿಟ್ಟಿತ್ತು. ನನಗಂತೂ ತಲೆ ಕೆಟ್ಟೋಗಿತ್ತು. ಇವತ್ತಂಗಾರೆ ಚೆನ್ನಾಗಿ ಉಣ್ಣದೆ. ಆ ಬಾವ ಆಚಲಿದ್ರು ನೋಡವ ಹಂಗೆ ನೀನೇ ಕರಿ.
ರೀ ರೀ ಎಲ್ಲಿದ್ದೀರಿ? ಬರ್ರಿ ಊಟ ಮಾಡೋಣ, ಹೊಟ್ಟಸ್ಬಿಡತ್ತೆ. ಅಯ್ಯೋ ನಿಮ್ ಬಾವ ಎಲ್ಗಲೆ ಫೋಟೋ ಆಗ್ಬಿಟ್ಟವ್ರೆ. ಇಲ್ಲ ಕಣ, ಇಲ್ಲಿ ಬಿಡು, ಅವ್ರ ಆಮೇಲೆ ಊಟಕ್ಕೆ ಕೊಡ್ತೀನಿ. ಬಾ, ನಾ ಇಬ್ರು ಊಟ ಮಾಡೋಣ, ಹೊಟ್ಟಸ್ಬಿಡತ್ತೆ. ಅಣ್ಣಯ್ಯ, ಹೊಟ್ಟೆ ತುಂಬ ಕೇಳಿ ಕ್ಷ ಊಟ ಮಾಡ. ಪೀಸಲ್ಲ ಹಾಕ್ಷ, ಮುದ್ದೆ ಬೇಕಾ ರಿಕ್ಷಾ, ಹೊಟ್ಟೆ ತುಂಬ ಕೇಳಿ ಊಟ ಮಾಡು.
ಆ ಎಷ್ಟು ಚೆನ್ನಾಗಿ ಮಾಡಿದ್ಯಾವ ಕೋಳಿ ಸಾರ. ಆ ಜೈಲಲ್ಲಿ ನಿಪ್ಪಟ್ಟೆ ನೀರು ಸಾರಲ್ಲ ಉಂಡು ಉಂಡು ನನಗಂತೂ ತಲೆ ಕೆಟ್ಟ ಗೊಬ್ಬರ ಆಗ್ಬಿಟ್ಟಿತ್ತು. ಆ ಎಷ್ಟು ಚೆನ್ನಾಗಿ ಮಾಡಿದ್ಯಾವ, ಸಖತ ಮಾಡಿದ್ಯಾ ಸಾರ. ಅಮ್ಮ.
ಹಾ, ಇದಾರ ಬಿದ್ದೋಗಿದಾರಲ್ಲಪ್ಪ. ಇವ ಮಗ ಇದ್ಯಾರ ಇದು ರೋಡಲ್ಲಿ ಹಿಂಗ್ ಬಿದ್ದಿದ್ದಾರೆ? ನಿಲ್ಸಲ್ಲಿ ಬೈಕ. ಹಲೋ, ಎದ್ದೇಳ್ರಿ ಮ್ಯಾಕೆ, ಏನಾತ್ರಿ? ಅಯ್ಯೋ, ತಲೆ ಏಟಾಗ್ಬಿಟ್ಟಿದೆ, ರಕ್ತ ಹೋಗ್ತೈತಿ, ಕೈ ಕಾಲೆಲ್ಲ ತರಚ್ಕೊಂಡ್ಬಿಟ್ಟೈತಿ. ಆ ಜ್ಞಾನ ತಪ್ಪಿಟ್ಟಿದ್ದಾರೆ. ಏ ಅಲ್ಲಿ ನೋಡ ಮಗ, ಬೈಕು ಬೈಕ್ ಅಲೆ ಬಿದ್ದೈತೆ, ಬೈಕ್ ಬಿದ್ಬಿಟ್ಟಾರೆ ಕಣೋ.
ಓ ಇಲ್ಲೋಡ್ಲ ಮಗ, ಯಾವನ ಕಳ್ಳನ್ ಮಕ್ಳು ಅಡ್ಡ ತಂತಿ ಕಟ್ಬಿಟ್ಟವನೆ. ಹುಡ್ಗು ಕಂಡಿಲ್ಲ, ಬಂದ್ಬಿಟ್ಟು ತಂತಿ ಗುತ್ಕೊಂಬಿಟ್ಟು ತಂತಿ ತಡೆದು ಬಿದ್ದಿರೋದು. ಇಲ್ಲೋಡ ಅಲ್ಲಿ ಕಳ್ಳನ್ ಮಕ್ಳು ಎಂತ ಕೆಲಸ ಮಾಡಿದಾರೆ, ಯಾವನ ಮನೆ ಹಳ್ಳ ಮಕ್ಳು. ಅಯ್ಯೋ ಯಪ್ಪ, ಹೌದಾ? ಎಲೆ? ಓಹೋ ಉಕಾಣ, ಯಾವನ ಮನೆ ಹಳ್ಳ ಮಕ್ಳು, ಬೇವರ್ಸಿ ನನ್ನ ಮಕ್ಳು ಅಡ್ಡ ತಂತಿ ಕಟ್ಬಿಟ್ಟವ್ರೆ ಬಿಳೇದ. ಪಾಪ ಇವ್ ಹಣ್ಣು ಕಂಡಿಲ್ಲ, ಬಂದ್ಬಿಟ್ಟು ಜೋರಾಗಿ ಗುತ್ಕೊಂಬಿಟ್ಟು ಬಿದ್ದೈತ್ ಪಾಪ. ತಂತಿ ತಡೆದ್ಬಿಟ್ಟು ಬೈಕ್ ನೋಡಿ ಅಷ್ಟು ರೂಪಾಯಿ ಬಿದ್ದೈತಿ. ಅಯ್ಯೋ, ಯಾಕಿತ್ತ ನನ್ನ ಮಕ್ಳಿಂದ ಕೆಲಸ ಮಾಡ್ರು ಅಂತ ಕಾಣೋಣ. ಅಣ್ಣ ಫಸ್ಟು ಆಂಬುಲೆನ್ಸ್ ಮಾಡ್ಬಿಟ್ಟು ಹಾಸ್ಪಿಟಲ್ ಕರ್ಕೊಂಡು ಬಾ ಪಾಪ, ರಕ್ತ ಎಲ್ಲ ಹೋಗ್ತೈತಿ. ಯಾರ ಬಂದಾರ ಏನ ಪಾಪ. ಉಕಣ ಪಾಪ, ಬೇಗ ಆಂಬುಲೆನ್ಸ್ ಫೋನ್ ಮಾಡ, ಕರ್ಕೊಂಡು ಹೋಗೋಣ, ಹಾಸ್ಪಿಟಲ್ ಸೇರ್ಸೋಣ. ಅಲ್ಲ ಕಣೋ, ಈ ಹುಡುಗ ಬರ್ದಲೆ ಏನೋ ನಾವೀಗ ಬಂದಿದ್ರುವ ನಾವ್ ಸರ್ಯಾಗಲ್ಲ ಕಣೋ. ಮೊದ್ಲು ನಂದು ಬೋಳ್ತಲೆ ಬುಲ್ಡಿಲ್ಲ, ಎರಡು ಎರಡು ಓಳ ಆಗ್ಬಿಡೋದು ನಂದು, ಹೊಡೆದೇ ಬಿಡೋದು. ಆ ಯಾ ಕಳ್ಳನ ಮಕ್ಳು ಇಂಥ ಕೆಲಸ ಮಾಡ್ರು ಅಂತ ಕಾಣೋಣ. ಪಾಪ ಈ ಹುಡುಗ ಬಂದು ಅನ್ಯಾಯ ಬಿದ್ಬಿಟ್ಟೈತಿ. ಈಗೆಲ್ಲ ಮಾಡ್ಯಾವ್ರೆ ಕಳ್ಳನ ಮಕ್ಳು. ಇಲ್ಲೆಲ್ಲ ಇದಾರ ನೋಡೋಣ, ನೋಡು ಆ ಕಡೆ ಈ ಕಡೆ ಇದಾರನ್ನ ಕಳ್ಳನ ಮಕ್ಳು. ಇಲ್ಲ ಕಾರಣ ಯಾರು ಕಾಣಲ್ಲ. ಈ ರೋಡ ಬೇರೆ ಗಾಡಿ ಓಡಾಡೋದ್ ಕಮ್ಮಿ. ಇನ್ನ ಮಕ್ಳು ಯಾವನ ಕಾಯಿಗೆಲ್ತನ ಮಾಡಕ್ಕೇನೋ ಬೀಳಿಸ್ಬಿಟ್ಟು ಅದು ಇದು ಒತ್ಕೊಂಡು ಹೋಗಕ್ಕೇನೋ ಹಿಂಗ್ ಮಾಡ್ಯಾರೆ, ಯಾರು ಕಾಣಲ್ಲಪ್ಪ. ಬೇಗ ಫೋನ್ ಮಾಡು ಆಂಬುಲೆನ್ಸ್ಗೆ, ಕರ್ಕೊಂಡು ಹೋಗೋಣ.
ಏನಾಯ್ತು ರೀ ಇವ್ರಿಗೆ?
ಸರ್, ಯಾರ ರೋಡಿಗೆ ಅಡ್ಡ ತಂತಿ ಕಟ್ಬಿಟ್ಟಿದ್ದಾರೆ, ಇವ್ರು ನೋಡಿಲ್ಲ, ಬೈಕ ಜೋರ ಬಂದ್ಬಿಟ್ಟವ್ರೆ, ಬಂದ್ಬಿಟ್ಟು ತಂತಿ ತಡಾಕೊಂಬಿಟ್ಟು ಬಿದ್ಬಿಟ್ಟು ಆ ಗಾನ ತಪ್ಪಿಟ್ಟಿದೆ ಸರ್. ನಾವು ಹೆಂಗ ರೋಡಲ್ಲಿ ದಾರಿಲಿ ಹೋಗ್ತಾ ಇದ್ದು, ನಮ್ಗೆ ಇವ್ರು ಯಾರು ಅಂತ ಪರಿಚಯ ಇಲ್ಲ. ರೋಡ ನೋಡಿ ಹೊಲ ಗ್ಯಾನ್ ತಪ್ಪಿದಿರಲ್ಲ, ರಕ್ತ ಬರೆಲ್ಲ ಹೋಗ್ತಿತ್ತಲ್ಲ, ಹಂಗಾಗಿ ಆಂಬುಲೆನ್ಸ್ ಫೋನ್ ಮಾಡ್ಕೊಂಡು ಕರ್ಕೊಂಬಂದ್ವಿ ಸರ್. ನನ್ಗೆ ಇವ್ರು ಯಾರು ಅಂತ ಪರಿಚಯ ಇಲ್ಲ ಒಟ್ಟಿಗೆ.
ಹೌದಾ? I C. ಓ, ಇವರು ಮಾದೇಶ ಅಲ್ವಾ? ಅದೇ ಗೌರನ ಇಲ್ಲಿಗೆ ಅಡ್ಮಿಟ್ ಮಾಡಿದ್ರಲ್ಲ. ಹ್ಞೂ, ಅವರೇ ಮಾದೇಶ. ಅಯ್ಯೋ ಅಯ್ಯೋ ಪಾಪ, ಕೈ ಕಾಲೆಲ್ಲ ತರಚ್ಕೊಂಬಿಟ್ಟೈತಿ, ತಲೆಲೆಲ್ಲ ರಕ್ತ ಹೋಗ್ತೈತಿ. ಬೇಗ ಟ್ರೀಟ್ಮೆಂಟ್ ಶುರು ಮಾಡಬೇಕು.
ಏಯ್ ನಮ್ಮ ಹುಡುಗ, ಹಲೋ ಹೇಳಕೊಳಕ. ಹಲೋ ಮೇಡಮ್, ನಾನು ನವೀನ್ ಅಂತ ಮಾತಾಡ್ತಾ ಇರೋದು. ಇವ್ರಿಗೆ ಆಕ್ಸಿಡೆಂಟ್ ಆಗಿದೆ ಮೇಡಮ್. ನಾವು ದಾರಿಲಿ ಹೋಗ್ಬೇಕಾ ನೋಡಿದ್ವಿ, ಹಂಗಾಗಿ ಇಲ್ಲೇ ಸ್ಪೆಷಲಿಸ್ಟ್ ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡಿದೀವಿ. ಹಂಗಾಗಿ ಲಾಸ್ಟ್ ಕಾಲ್ ನಿಮಗೆ ಬಂದಿತ್ತು ಫೋನಿಂದ, ಅದಕ್ಕೆ ಈ ಫೋನಿಂದನೇ ಡಯಲ್ ಮಾಡಿದೆ. ಇವ್ರಿಗೆ ಆಕ್ಸಿಡೆಂಟ್ ಆಗಿದೆ ಮೇಡಮ್, ಇಲ್ಲಿ ಸ್ಪೆಷಲಿಸ್ಟ್ ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡಿದ್ದೀವಿ. Hello hello madam.